ನಾವು ಒಂದು ವಿಶೇಷವಾದ ಸರ್ಜರಿಯನ್ನು ಮಾಡಿದ್ದೇವೆ. ಅದ್ರ ಬಗ್ಗೆ ನಾನು ಇವತ್ತು ಹೇಳ್ತಿದ್ದೀನಿ. ನಮ್ಮಲ್ಲಿ ಒಬ್ಬರು 70 ವರ್ಷದ ಪೇಷಂಟು ಯುರಿನರಿ ಬ್ಲಾಕ್ ಆಗಿ ಕೆಥೆಟ್ರ್ ಮೇಲೆ ಇದ್ದರು. ಅವರು 4 ತಿಂಗಳಿಂದ ಕೆಥೆಟ್ರನ್ನ, ಯುರಿನರಿ ಕೆಥೆಟ್ರ್ ಹಾಕ್ಕೊಂಡು ನಮ್ಮಲ್ಲಿ ಬಂದರು. ಆಗ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿದಾಗ ಅವ್ರಿಗೆ ಪ್ರಾಸ್ಟೇಟ್ ಎನ್ಲಾರ್ಜ್ಮೆಂಟ್ ಇದೆ ಅಂತ ಗೊತ್ತಾಯಿತು. ಪ್ರಾಸ್ಟೇಟ್ ಎನ್ಲಾರ್ಜ್ಮೆಂಟಿಂದ ಅವ್ರದ್ದು ಯುರಿನರಿ ಬ್ಲಾಕ್ ಆಗಿತ್ತು. ಇದು ಅಲ್ಲದೆ ಅವ್ರಿಗೆ ಬ್ರೈನಿಗೆ ಪೇಸ್ ಮೇಕರ್ ಹಾಕಿದ್ರು. ಅಂದರೆ ಡೀಪ್ ಬ್ರೈನ್ ಸ್ಟಿಮ್ಯುಲಸ್ ಅನ್ನೋ ಒಂದು ಡಿವೈಸ್ನ ಅವರು ಹಾಕ್ಕೊಂಡಿದ್ರು. ಅದು ಪಾರ್ಕಿನ್ಸನ್ ಡಿಸೀಸ್ ಇರೋರಿಗೆ ಹಾಕುವಂಥ ಒಂದು ಡಿವೈಸು. ಸೊ ಈ ಡಿವೈಸ್ ಇರೋದ್ರಿಂದ ಅವ್ರಿಗೆ ಏನಾಗ್ತಾಯಿತ್ತು ಅಂದರೆ, ನಾವು ಕನ್ವೆನ್ಷನಲ್ ಮೆಥಡಿಂದ ಏನು ಪ್ರಾಸ್ಟೇಟ್ ಸರ್ಜರಿ ಮಾಡ್ತೀವಿ, TURP, ಅದನ್ನು ನ್ಯೂರಾಲಜಿಸ್ಟು ಅದನ್ನು ಮಾಡೋದ್ರಿಂದ ರಿಸ್ಕ್ ಇದೆ, ನೀವು ಅಡ್ವಾನ್ಸ್ ಟ್ರೀಟ್ಮೆಂಟ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳಿದರು. ಸೊ ಅದರಿಂದ ನಾವು ಆ ಪೇಷಂಟ್ಗೆ ಲೇಸರ್ ಯೂಸ್ ಮಾಡಿ holmium laser enucleation of prostate ಅನ್ನೋ ಒಂದು ಮೆಥಡಿಂದ ಅವ್ರಿಗೆ ನಾವು ಪ್ರಾಸ್ಟೇಟ್ ಸರ್ಜರಿನ ಸಕ್ಸಸ್ಫುಲ್ಲಾಗಿ ಮಾಡಿದ್ವಿ. ಸೊ ಈ ಒಂದು ಲೇಸರ್ ಯೂಸ್ ಮಾಡೋದ್ರಿಂದ ಆ ಪೇಸ್ ಮೇಕರ್ ಮೇಲೆ ಬ್ರೈನ್ಗೆ ಹಾಕಿರುವಂಥ ಒಂದು ಡೀಪ್ ಬ್ರೈನ್ ಸ್ಟಿಮ್ಯುಲಸ್ ಡಿವೈಸ್ ಮೇಲೆ ಏನೂ ಎಫೆಕ್ಟ್ ಆಗಲ್ಲ. ಅದನ್ನು ಸೇಫಾಗಿ ಆ ಪೇಸ್ ಮೇಕರ್ ವರ್ಕ್ ಆಗ್ತಿದ್ದಂಗ್ಲೇ ನಾವು ಸಕ್ಸಸ್ಫುಲ್ಲಾಗಿ ಈ ಸರ್ಜರಿನ ಮಾಡಿ ಅವರು ಪೇಸ್ ಮೇಕರ್ನ ಆಫ್ ಮಾಡದೆ ಈ ಒಂದು ಪಾರ್ಕಿನ್ಸನ್ ಡಿಸೀಸ್ ಇರುವಂಥ ಪೇಷಂಟ್ಗೆ ಯುರಿನರಿ ಬ್ಲಾಕ್ ಆಗಿರೋದ್ರಿಂದ, ಪ್ಲಸ್ ಅವರು ಈ ಒಂದು ಬ್ರೈನಿಗೆ ಪೇಸ್ ಮೇಕರ್ ಹಾಕ್ಕೊಂಡಿರೋದ್ರಿಂದ, without using cautery, electro cautery, ಈ ಒಂದು ಲೇಸರ್ ಮೆಥಡ್ ಯೂಸ್ ಮಾಡಿ holmium laser enucleation of prostate ಅನ್ನೋ ಒಂದು ಈ ಒಂದು ಸರ್ಜರಿ ನೇಮು ಅದು. ಈ ಮೆಥಡಿಂದ ಅವ್ರಿಗೆ ಸೇಫಾಗಿ ನಾವು ಯಾವುದೇ ಕಾಂಪ್ಲಿಕೇಶನ್ಸ್ ಇಲ್ಲದೇ ಒಂದು ಸರ್ಜರಿ ಮಾಡಿ ಅವರು 3 ಡೇಸ್ನಲ್ಲಿ ಅವರು ಡಿಸ್ಚಾರ್ಜ್ ಆಗಿ ಮನೆಗೆ ಹೋದರು. ಸೊ ಡಿಸ್ಚಾರ್ಜ್ ಆಗುವಾಗ ಅವ್ರಿಗೆ ಕೆಥೆಟ್ರ್ ತೆಗೆದು ನಾವು ಕೆಥೆಟ್ರ್ ಫ್ರೀ ಅವ್ರನ್ನ ಮನೆಗೆ ಕಳಿಸಿದ್ದೀವಿ. ವಿತೌಟ್ ಕೆಥೆಟರ್ ಈಗ ಅವರು ಸಾಮಾನ್ಯವಾಗಿ ಬೇರೆ ಮನುಷ್ಯರು ಹೇಗೆ ಯೂರಿನ್ ಪಾಸ್ ಮಾಡ್ತಾ ಇದ್ದಾರೆ, ಹಾಗೆ ಯೂರಿನ್ ಪಾಸ್ ಮಾಡ್ತಾ ಇದ್ದಾರೆ. ಮತ್ತು ಈ ಒಂದು ಸರ್ಜರಿಯಿಂದ ಅವ್ರಿಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗದೆ, ಅವರಲ್ಲಿದ್ದಂಥ ಒಂದು ಡೀಪ್ ಬ್ರೈನ್ ಸ್ಟಿಮ್ಯುಲಸ್ ಡಿವೈಸೂ ಯಾವುದೇ ಎಫೆಕ್ಟ್ ಆಗಿಲ್ಲ. ಅದು ಅವ್ರದ್ದು ರೆಗ್ಯುಲರ್ ಪಾರ್ಕಿನ್ಸನ್ದು ಡಿವೈಸು ನಾರ್ಮಲಾಗಿ ಕೆಲಸ ಮಾಡ್ತಾಯಿದೆ, ಪ್ಲಸ್ ನಾರ್ಮಲಾಗಿ ಅವರು ಯೂರಿನ್ ಮಾಡ್ತಾಯಿದ್ದಾರೆ. ಸೊ ನಾನೊಂದು ಹೇಳ ಬಯಸೋದು ಏನಂದರೆ, ಈ ಒಂದು ಲೇಸರ್ ಅನ್ನೋದು ಭಾಳ ಎಫೆಕ್ಟಿವ್ ಆಗಿರುತ್ತೆ ಈ ಒಂದು ಪ್ರಾಸ್ಟೇಟ್ ಸರ್ಜರಿಗೆ. ಯಾವುದೇ ಪೇಷಂಟ್ಸು ಹಾರ್ಟಲ್ಲಿ ಪೇಸ್ ಮೇಕರ್ ಇರಲಿ, ಬ್ರೈನಲ್ಲಿ ಪೇಸ್ ಮೇಕರ್ ಇರಲಿ, ಬ್ಲಡ್ ಥಿನ್ನರ್ಸ್ ಮೇಲಿರೋರು, ಮತ್ತು ಆಸ್ತಮಾ ಇರೋರು, BP ಇರೋರು, ಶುಗರ್ ಇರೋರು, ಮತ್ತು ಹಾರ್ಟ್ ವ್ಯಾಲ್ವ್ ರೀಪ್ಲೇಸ್ಮೆಂಟ್ ಮಾಡ್ಕೊಂಡಿರೋರು, ಮತ್ತು ಉಸಿರಾಡೋಕ್ಕೆ ತೊಂದರೆ ಇರೋರು, ಹಾರ್ಟ್ ಪ್ರಾಬ್ಲಮ್ ಇರೋರು ಈ ಒಂದು ಸರ್ಜರಿನ ಸೇಫಾಗಿ ಮಾಡಿಸ್ಕೋಬೋದು. ಈ ಒಂದು ಸರ್ಜರಿಗೆ around 1.5 to 2 lakhs ಖರ್ಚಾಗುತ್ತೆ. ಮತ್ತು ಸೈಡ್ ಎಫೆಕ್ಟ್ಸ್ ಏನು ಭಾಳ ಮಿನಿಮಮ್ ಇರೋದರಿಂದ ಆದಷ್ಟು ಬೇಗನೆ ಇವರು ರಿಕವರ್ ಆಗ್ತಾರೆ. 2 ಆರ್ 3 ಡೇಸಲ್ಲಿ ಮನೆಗೆ ಹೋಗ್ತಾರೆ.